ನಿಂಗಜ್ಜ ನಾನು ಬರುತ್ತೆ ಅಂತ ಕೇಳೋಣ. ನಿಂಗಜ್ಜ, ನಿಂಗಜ್ಜಿ, ಒಯ್ಯನ್ ತಾಯಿ? ಯಾಕೆ ಲಸ್ಮಕ್ಕ, ಯಾಕೆ ಹಂಗ್ ಉಲಿಕ್ಕೆಂತೀಯ? ಬತ್ತಿ, ಅಲ್ಲಿ ಸ್ಕೂಲ್ ಫೀಲ್ಡ್ನಾಗೆ ಸರ್ಕಸ್ ಆಡಾರ್ ಬಂದವ್ರಂತೆ, ನೋಡ್ಕೆ ಬರಕ್ ಹೋಗ್ತಾ ಇದ್ದೀನಿ, ಬತ್ತಿದ್ದೇನೋ ನೀನು ಅಂತ ಹೇಳಿ. ಸರ್ಕಸ್ ಆಡಾರ ಅಂದ್ರೆ ಅದು ಅಂತಾರೆ ಲಸ್ಮಕ್ಕ? ನಾನು ನೋಡಿಲ್ಲ. ಈ ಸರ್ಕಸ್ ಅಂದ್ರಿ ಅವು ಬಂದಿರ್ಲಿಲ್ವಿ, ಮ್ಯಾಕೊತ್ತಿ ಹಿಂಗೆ ಹಗ್ಗದ ಮೇಲೆ ನಡ್ಕೊಂಡು ಹೋಗಾರು, ಹಿಂಗೆ ಮ್ಯಾಕತ್ತಿ ಸೈಕಲ್ ತುಳಿಯಾರು, ಹಿಂಗೆ ಓಟುನು ಯಾತೈತ ಹಿಂಗೆ ಕಲ್ಲು ಎತ್ತಾಕ್ಯಮದು ಅಂಥವೆಲ್ಲ ಮಾಡ್ತಾರಲ್ಲ, ಆಗ ಅದು ನೋಡೋದು. ಅವಾಗ ಬಂದಿರ್ಲಿಲ್ಲ, ನಾನು ನೀನು ಹೋಗಿರ್ಲಿಲ್ಲ ಅವಾಗ ಸ್ಕೂಲ್ ಫೀಲ್ಡ್ನಾಗ ಒಂದ್ಸತಿ ಬಂದಿರ್ಲಿಲ್ವಿ? ಆಗ ಅವ್ರು ಬಂದವ್ರಂತಿ. ನೋಡ್ ಕೂಗ್ತಾ ಇದ್ದಾರೆ ಮೈಕ್ನ, ಬರ್ರಿ ಬರ್ರಿ ಅಕ್ಕ ತಂಗಿಯರೇ, ಅಣ್ಣ ತಮ್ಮಗಳಿರೇ, ಬನ್ರಿ, ನಮಗೆ ಸಹಾಯ ಮಾಡ್ರಿ ಅಂತ ಕೂಗ್ಕೊಂತ ಇದ್ದಾರೆ. ಅದಕ್ಕೆ ಬಾ ಹೋಗಾನ. ಆ, ಹಂಡ್ ಮುರ್ಕಮಾರು. ಹಿಂಗೆ ಹಿಂಗೆ ಕೈ ಕಾಲು ಹಿಂಗೆ ಹಂಡ್ ಮುರ್ಕಂತಾರೆ. ಓ, ಅಂತವ. ನೋಡಿದ್ ನೋಡು, ನನಗೆ ಗೊತ್ತಾಗ್ಲಿಲ್ಲ ರಪ್ಪ, ನನಗೆ ಯಾತಪ್ಪ ಮಂಗಾತು. ಏಯಪ್ಪ, ಬೋಲು ಹಂಗೆ ಕೈಯ ಕಾಲ ಮುರಿದ್ವೆ ನಮ್ಮ ಮುರ್ಕಂತಾರ ಕಣ್ತಾಯಿ. ಹಂಡ್ ಮುರ್ಕಂತಾರೆ ಹಂಗೆ. ನಡಿ, ಅದೆಲ್ಲ ನೋಡೋಣ. ನಮ್ಮ ಅಜ್ಜ ಹೇಳ್ಬೇಕಾಯ್ತು, ನಮ್ಮ ಅಜ್ಜನ ಅಲ್ಲಿಗೆ ಹೋಗ್ಯಾನೆ, ನಡಿ ಹೋಗೋಣ. ಅದಕ್ಕೆ ನಾನು ಹೋಗ್ತಿದ್ನ, ಅದಕ್ಕೆ ಬತ್ತೀರೇನೋ ಹಿಂಗಮ್ನಾರು ಅಂತ ಕರ್ದಿ. ಹೋಗಿ ತಾಲೆ ಬಾ, ಮಾಮಾಲೆ ಹೋಗಿರ್ಬೇಕು. ನಮ್ಮ ಅಜ್ಜ ಅಂತ ಸ್ಯಾನಾಕ್ ನೋಡ್ತಾನ ಕಣೆ ಬಾಯಿ ತೆರ್ಕೊಂಡು. ನಮ್ಮ ಅಜ್ಜ ಅಂತದ್ರಾಗೆ ರುಸ್ತಮ. ಕೂಗ್ಕೆಂತಾರ ಅಲ್ಲೇ ಲಸ್ಮಕ್ಕ ಹಂಗೆ ಮೈಕ್ನಾಗಿ. ಮತ್ ಬರ್ರಿ, ದುಡ್ಡು ಹಾಕ್ರಿ ಅಂತ ಊರಾಗ್ಲಾರೆಲ್ಲ ಹೋದ್ರೆ ಅವ್ರಿಗೂ ನೋಡಾರಿದ್ರೆ ಚೆನ್ನಾಗಿ ಮಾಡ್ತಾರೆ ಬಾ, ಅದಕ್ಕೆ ಹೋಗೋಣಂತ. ಮಂಜು ಹೋದ್ಲೇನೋ ಕಣೆ ಆಲೇನಿ, ಮಂಜಿದ್ರೆ ಮಾತಾಡ್ಸ್ ಬತ್ತಾಳೇನು. ಅವಳ ಇದ್ದಾಳೆ ಹೆಂಗ ತಾಯಿ ನಮ್ಮಮ್ಮ. ತಡಿ, ಹುಳಿ ತಿನ್ನೋದಿಲ್ಲ, ಇದ್ದಾಳೇನು. ಅಲ್ಲಿ ಹೋಗಿರ್ಬೇಕೇ ನಮ್ಮ ಗಂಡನೇನಂಗೆ ಕರ್ಕೊಂಡು ನೋಡ್ತಾ ಇದ್ದೀನಿ. ಏ ಮಂಜಕ್ಕ, ಅವನೇ ಹೋಯ್ದೀನೆ? ಏಯ್ ಮಂಜಕ್ಕ, ಮಂಜಕ್ಕ, ಅವನೇ ಹೋಯ್ದ್ಯಾ ನೋಡ್ಗೆ? ಐದ್ನಿ, ಐದ್ನಿ. ಹಂಗಳೆ ಇದ್ದಾಳೆ. ಬಂತ ನಿಡ್ದೋನಿ. ಬಾರೆ ತಾಯಿ, ಹಂಗ್ ಬಾರಕ್ಕೆ, ಅಲ್ಲೇ ಐದ್ನಿ ಅನ್ಬೇಡ, ನೀನ್ ಒಳಗೇನಿ, ಬಾ ಇಲ್ಲಿ. ಯಾಕೆ ನಿಂಗಜ್ಜಿ, ಲಸ್ಮಕ್ಕ ನೀನು ಇಬ್ರೊಳ ಆಗ ಮಂಜಕ್ಕ ಮಂಜಕ್ಕ ಅಂತ ಹುಲಿಕ್ಕೆಂತೀರ? ಏ, ಅಲ್ಲಿ ಅದೇ ಹಣ್ಣು ಮುರ್ಕಂತಾರಲ್ಲ, ಅದು ಅಂತಾರ ಆಡಾರು ಬಂದವ್ರಂತಿ. ಬತ್ತೀಯ ನೋಡ್ಕೊಂಬರೋಣ. ಹಣ್ಣು ಮುರ್ಕಮಾರು ಇದ್ಯಾಕ್ ನಿಂಗಜ್ಜಿ ಹಿಂಗೆ ಹೇಳುತ್ತಿ? <laughs> ಏ, ಸರ್ಕಸ್ ಮಾಡಾರ್ ಬಂದವ್ರಲ್ಲ, ಅದ್ ನಂಗೆ ಅಂಬು ತೊಂಡ್ ಮುರ್ಕಮಾರು ಅಂತ ಅದು. ಅದು ಸರ್ಕಸ್ ಆಡಾರು ಅಂತ ಹೇಳಕ್ ಬರಲ್ವಲ್ಲ, ಅವಕ್ಕೆ ನಾನು ಅಕ್ಕಿ. ಬಾ ಹೋಗಾರ. ಬತ್ತಿದ್ದೆ ನೀನು ಸ್ಕೂಲ್ ಫೀಲ್ಡ್ನಾಗ ಬಾರಿ ಅತ್ತ ಹೋಗ್ಬೇಕು ಊರಕ್. ಪಾಪ ಅವ್ರ ಊರಕ್ ಬಂದು ಯಾಕೆ ಆಡ್ತಾರೆ ಸರ್ಕಸ್? ಮಲ್ಲ ಊರಾಗ್ಲು ಜನ ಬಂದು ನೋಡ್ಲಿ ಅಂತ ಅಲ್ವೇರ ಸರ್ಕಸ್ ಆಡೋದು? ಬಾ ನೋಡ್ಕೊಂಬರೋಣ. ನಡಿಯ, ಮತ್ತೆ ಕೂಗ್ತಿದಾರೆ, ನಾನು ಯಾರತ್ತು ಅನ್ಕಂಡು. ನಡಿ ನೋಡ್ಕೊಂಬರಂದಿಲ್ಲ, ಅಲ್ಲಿ ನಮ್ಮ ಅಯ್ಯಪ್ಪನು ಹೋಗೈತಿ. ಗಂಡಸ್ರು ಹೋಗ್ತಾರೆ ಬಿಡ ಮುಂದಾಗ, ನಮ್ಮದ್ನ ಅಲೆ ಮುಂದಾಗ ಹೋಗಿ ಕೂಕಣವನಿ. ಅಲೇನಿ ಉಂಡು ರಪ್ಪನ ಕೈ ಒಡಿಸ್ಕೊಂಡು ಕೈ ಒಡಿಸ್ಕೊಂಡು ತಿಕ್ಕಿ ಹೊರ್ಟು ಬಿಡ್ತಾರೆ.
ಅಯ್ಯ ಯಪ್ಪ, ಅಲ್ಲಾಡೆ ಲಸ್ಮಕ್ಕ, ಆಲೆ ಆಡ್ತಾ ಇದ್ದಾರೆ. ಅಯ್ಯಯ್ಯಪ್ಪ, ಒಯ್ಯನ್ ನೋಡೆ ಮ್ಯಾಕೆ ಎಗ್ರಿರದ, ಒಟ್ಟು ಕೈಯೆಲ್ಲ ಹಣ್ಣು ಮುರ್ಕೊಂಡು. ರಾಮ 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 ರಾಮ. ಅಯ್ಯಯ್ಯಪ್ಪ, ಬಿದ್ರಾತು ಮಾಡಿರಾತು, ಬೈಯೋದಂಗಾಗುತ್ತಮ್ಮ ತಾಯಿ. ಅಯ್ಯಪ್ಪ, ಎಷ್ಟ್ ದುಡ್ಡು ಕೊಡ್ತಾರೆ ಅಂತ ಏನು, 10 ರೂಪಾಯಿ 5 ರೂಪಾಯಿ ಯಾಕತ್ ಇವ್ರು ಹಣ್ಣು ಮುರ್ಕೊಂತಾರಲ್ಲ ತಾಯಿ. ರಾಮ ರಾಮ ರಾಮ. ಅತ್ಲಾಗ ನಡಿ ಲಸ್ಮಕ್ಕ, ಚೆನ್ನಾಗಿ ಕಾಣುತ್ತಿ. ಅತ್ಲ ನಿಂತ್ಕೊಂಡು ನೋಡ ನಡಿಗೆ, ನಿಂತ್ಲಾಗಿ ಚೆನ್ನಾಗಿ ಕಾಣಲ್ಲ. ಹ್ಞೂ, ಬಾಲ್ ಗೌರಮ್ಮನು ಇದ್ದಾಳೆ ಅಲ್ಲಿ ನಿಂತ್ಕೊಂಬಕೌತ್ ನೋಡಯ್ಯಪ್ಪ. ಹಂಗೆ ಅಂತ ಸೆನಕ್ಕೆ ಹಗ್ಗದ ಮೇಲೆ ನಡ್ಕೊಂಡು ಹೋಗೋದು ನೋಡಯ್ಯಪ್ಪ. ಹಂಗೆ ಹೆಂಗೆ ನಡ್ಕೊಂಡು ಹೋಗ್ತಾನೆ ಇವ, ಯಾರೋ ಮ್ಯಾಕು ಕೇಳೋಕೆ ಎಗರ್ತಾನೆ. ಅಯ್ಯಮ್ಮ ದೇವ್ರಿ, ಹೆಂಗೆ ಮಾಡ್ತಾರ ಅಲ್ಲಿ? ಅಯ್ಯೋ ಯಮ್ಮ ಯಮ್ಮ ಯಮ್ಮ, ಬೈಯೋದಂಗ ಆಗುತ್ತೆ ಕಣ್ ತಾಯಿ. ಅಯ್ಯೋ ದೇವ್ರಿ, ರಾಮ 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 ರಾಮ. ಉಂಡಣ್ ಮುರ್ಕೊಂತಾರಲ್ಲೇ ತಾಯಿ. ಕೈಯ ಕಾಲ ನೋವು ಮಾಡ್ಕೊಂಡ್ರೆ ಪಾಡು ರಾಮ. ಆಗಳ ಈಗ ಬಂದ್ರು ಲಸ್ಮಕಾಯರು. ಇವಳು ಗೌರಮ್ಮ ಬ್ಳಾದಿ ಬಿಟ್ಟು ಬಂದಳು ನೋಡಯ್ಯಪ್ಪ. ಹಂಗೆ ಅಂತ ಸೆನಕ್ ಮ್ಯಾಲ ಸೈಕಲ್ ತೊಳಿಯೋದು ನೋಡಿ, ಎಮ್ಮೆರೆ ಡ್ಯಾನ್ಸ್ ಮಾಡ್ತಾಳೆ. ಅಯ್ಯಯ್ಯಪ್ಪ ದೇವ್ರಿ, ಹೆಂಗ್ ಮಾಡ್ತಾರಲ್ಲ ನಿಂಗೆ ಅಜ್ಜಿ. ನೋಡು ನೋಡು, ಹಗ್ಗದ ಮೇಲೆ ಚಪ್ಪಳೆ ಹೊಡಿತಾನ ಯಪ್ಪ. ಅಯ್ಯೋ ಯಪ್ಪ. ಸೈಕಲ್ ತುಳಿಯೋದು ಹೆಂಗೆ ಕೇಳ್ತೀಯ? ಕೈ ನೋಡು, ಕೋಲ್ ಹಿಡ್ಕೊಂಡು ಹಿಂಗೆ ರಮ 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 ಆಡಿಸ್ತಾನ ಯಪ್ಪ. ರಾಮ ದೇವ್ರಿ. ಅಪ್ಪ ನೋಡಪ್ಪ, ಊರಾಗ 5 ರೂಪಾಯಿ 10 ರೂಪಾಯಿ ಹಾಕ್ತಾರೆ ಅಂತ ಚೋಟ್ ಪಾಟ್ ಬಿದ್ದು ಪಾಪ ಹೆಂಗೆ ಮಾಡ್ತಾರಲ್ಲ ನಿನ್ ಲಸ್ಮಕ್ಕ. ಯಪ್ಪ ದೇವ್ರಿ, ನೋಡಿ ರಂಗಿನಿ ಬೈವದಂಗ ಕುತ್ಕಣಿ. ನೋಡು, ಅಯ್ಯಪ್ಪ ಅಯ್ಯಪ್ಪ ಅಯ್ಯಪ್ಪ, ಅಲ್ಲೋಡೆ ಅಯ್ಯಪ್ಪ, ಚಪ್ಪಳೆ ಹೊಡಿಯೋದ. ಹಗ್ಗದ ಮೇಲೆ ನಿಂತ್ಕೊಂಡ್ರಮ್ಮ, ಎತ್ಲಾಗ ಉಳ್ಕೊಂಡ್ರ ಆತ. ಅಯ್ಯಪ್ಪ, ಅಯ್ಯೋ ಯಮ್ಮ ಅಮ್ಮ ದೇವ್ರೇ, ಅಲ್ಲೋಡಿ ಲಸ್ಮಕ್ಕ. ಅಲ್ಲೋಡಲ್ಲ ಅಲ್ಲೋಡಲ್ಲ ನಿಂಗಜ್ಜಿ, ಹೋಗು ಹೋಗು ಹೋಗು. ಅಲ್ಲೋಡು, ಬೆಂಕಿ ಹಚ್ಕೊಂಡವ್ರ ಅದಕ್ಕೆ. ಉಂಕೋಣಿ ಉಂಕೋಣಿ. ಅಯ್ಯಯ್ಯಪ್ಪ, ಅಲ್ಲೋಡು ಬೆಂಕಿ. ಅಮ್ಮ, ಯೋಟದ ಬೆಂಕಿ ಹಚ್ಕೊಂಡವನ ಯಪ್ಪ. ಅಲ್ಲೋಡಿ, ಸೊಂಟಕ್ಕೆ ಸಿಗಿಸೋಣ ಅಲ್ಲೋಡಪ್ಪ. ಅಯ್ಯೋ ಯಪ್ಪ, ಅಲ್ಲೋಡಿ. ಏ, ಆವಾಗಲೇ ಬರ್ಬೇಕಾಯ್ತು ಲಸ್ಮಕ್ಕಯ್ಯೋ ನೀವು. ಗುಂಟ್ ಕಲ್ಲ ಯಪ್ಪ, ಹೊಟ್ಟೆ ಮೇಲೆ ಕಿಕ್ಕೊಂಡಿದ್ದ ಎತ್ತಿ ಹಿಡ್ದಪ್ಪನ ಕೊಲ್ಲ, ಕರರು ಬಂಟ ಕೊಲ್ಲ ಹೊಟ್ಟೆ ಮೇಲೆ ಕಿಕ್ಕೊಂಡಿದ್ದ. ಹೊಟ್ಟೆ ಮೇಕಿ? ಅಯ್ಯಯ್ಯಪ್ಪ, ಇದೇನು ತಾಯಿ ಗೌರಮ್ಮ ಹಿಂಗೆ ಹೇಳ್ತೀಯ? ರಾಸ್ತಪ್ಪನ್ ಕೊಲ್ಲ ಯಾರನ್ನು ಹೊಟ್ಟೆ ಮೇಕಿ ಕಿಕ್ಕೊಂತಾರೆ? ಇನ್ನಾನ ಅಲ್ಲಿ ಗುಂಡಿ ತೆಗ್ದವ್ರಿ, ಅದ್ರಕ್ಕೆ ಕುಕ್ಕಂತಾರಂತಿ, ಮುಚ್ಚುತ್ತಾರಂತಿ. ಏಳೊತ್ತಾದ್ರೂ ಏನಾಗಲ್ಲ ಅಂತ ಹಂಗೆ ಮಾಡ್ತಾರೆ ನಿಂಗಜ್ಜಾಯ್. ಅಂಥವೆಲ್ಲ ಮಾಡ್ತಾರೆ. ಅಯ್ಯಪ್ಪ ದೇವ್ರು, ಯಮ್ಮ, ಬೈವದಂಗ ಓದ್ಕೊಂಡು ಲಸ್ಮಕ್. ನನ್ಗೆ ಅದಕ್ಕೆ ಅಂತ ನೋಡಕ್ ಸೋರ್ ಬರಲ್ಲ ನನಗೆ. ಅಯ್ಯಪ್ಪ, ಎಲ್ಲ ಬಿದ್ರತ್ ಕೈ ಕಾಲು. ಅಯ್ಯೋ ಅಯ್ಯಯ್ಯೋ ದೇವ್ರೇ ರಾಮ, ಅಲ್ಲಡೆ ನೋಡಿ ನೋಡಿ ನೋಡಿ. ಅಯ್ಯಪ್ಪ, ಅಯ್ಯಪ್ಪನ ಭುಜದ ಮ್ಯಾಕ್ ನಿಂತ್ಕೊಂಡಮ್ಮೆ ಹಾಕೋತಿ. ಅಯ್ಯಪ್ಪ, ಹಗ್ಗದ ಮೇಲೆ ನಿಂತ್ಕೊಂಡವ್ನಿ. ಅಯ್ಯೋ ರಾಮ ದೇವ್ರೇ, ಅಯ್ಯಪ್ಪ, ಬಿದ್ದಿರ್ ಕಣ ಮರಯ್ಯ, ಇಳಿರೋ, ನಿಮ್ಮ ಕಾಲಿ ಬೀಳ್ತೀನಿ. <laughs> ನಿಂಗಜ್ಜೆ, ಸುಮ್ಮನೆ ನಿಂತ್ಕ. ಅವ್ರು ಸರ್ಕಸ್ ಆಡೋರು ಅಂದಮೇಲೆ ಅವ್ರು ಹಂಗೆ ಆಡೋದು. ನೀನು ಯಾಕೆ ಹಂಗೆ ಎದ್ರಿಕೆಂಪ್ತಿ? ಅವರೇ ಬೀಳಲ್ಲ, ಅವ್ರಿಗೆ ಆಲೆ ರೂಢಿಯಾಗಿರುತ್ತೆ. ತಾಯಿಯವಳು ಗೌರಮ್ಮ, ರಾಮ, ಎತ್ಲಾಗ ಒಂದ್ ಕಡೆಗೆ ಬಿದ್ದು ಅಲ್ಲ. ಅಯ್ಯಪ್ಪ ಹಗ್ಗದ ಮೇಲೆ ನಿಂತ್ಕೊಂಡವ್ನಿ. ಅಯ್ಯಪ್ಪನ ಮ್ಯಾಕ ಅಯ್ಯಪ್ಪ ಭುಜದ ಮ್ಯಾಕ ಹೊತ್ಕೊಂಬ್ತಾನಲ್ಲಿ. ಅವ್ನು ಹೊತ್ಕೊಂಡು ಅಲ್ಲಿ ಸಪ್ಪಳೆ ಹೊಡಿತಾನ. ಯಪ್ಪ ರಾಮ ದೇವ್ರಿ, ಅಲ್ಲ ಯಾತ್ರ ಮೇಲೆ ನಾ ಕೆಳ ಬಂದ ಬಸ್ತ ನಿಂತ್ಕೊಂಡಿದ್ರೆ ಒಂದೊಂದು ಬೋದಾಯ್ತು. ಅಯ್ಯಪ್ಪ ಹಗ್ಗದ ಮೇಲೆ ನಿಂತ್ಕೊಂಡವ್ನ ಹುಡ್ಗನಂತಾನು.
ನೋಡು, ಹೋಗಳೇ, ಆ ಸಣ್ಣ ಹುಡುಗ ಬಂದ್ ಕಣೆ ಲಸ್ಮಕ್ಕ. ಅಲ್ಲೋಡು, ಆ ಹುಡುಗನ ಕತ್ತುತ್ತೆ. ರಾಮ, ಅಯ್ಯಪ್ಪ ರಾಮ, ಹುಡುಗನ್ ಬೀಳ್ಸ್ಯ ಕಣ್ ಮಾರಾಯ. ಏ, ಸುಮ್ಮನೆ ನೋಡತ್ತ, ನೀನ್ ಬರೀ ಹಿಂಗ್ ಬಡ್ಕಮದಿ ಎಲ್ಲಾನ ಬಂದ್ರಿ. ನೋಡಿ ಮಂಜಕ್ಕ, ಬಡ್ಕಮದ ಈ ನಿಂಗಜ್ಜಿ. ನಾನು ಸುಮ್ಮನೆ ಬಂದ್ರು ಬತ್ತಿದ್ ಬಿಡತ್ ನೋಡುತ್ತೆ ಅಂತ ಕರ್ಕೊಂಬಂದು ಸುಮ್ಮನೆ ಮಾತಾಡುತ್ತಲ್ಲ. <laughs> ನಿಂಗಜ್ಜಿ ಎಂದು ನೋಡಿಲ್ವಲ್ಲ ಅದಕ್ಕೆ. ಏ, ನೋಡಿದ್ದೆ, ಹಿಂಗ ಅಣ್ಣನ್ ಮುರ್ಕಮರು ಅದು ಹಗ್ಗದ ಮೇಲೆ ನಿಂತ್ಕಮರು ನೋಡ್ಲಿಲ್ಲಮ್ಮ. ಅವಾಗ ಇವ್ಯಾತ್ರ ಸೈಕಲ್ ತುಳಿಯೋದು, ಹಿಂಗೆ ಯಾತ್ರ ಡ್ಯಾನ್ಸ್ ಪಾನ್ಸ್ ಮಾಡೋರು ಅಂತ ನೋಡಿದ್ದೆ. ಇದ್ದಿದ್ದು ನೋಡು, ಅಣ್ಣನ್ ಮುರ್ಕಂತಾರ ಹೋದ್ ಹಗ್ಗದ ಮೇಲೆ ನಿಂತ್ಕೊಂಡು ಅವ್ರ ಮ್ಯಾಕ ಅವ್ರು ನಾವು ಹುಡುಗ ಸಣ್ಣ ಹುಡುಗನ್ ಬೇರೆ ಅಯ್ಯಪ್ಪ ಯಾಗಲ್ ಮ್ಯಾಕ ಕೊಂಡ್ರಿಸ್ಯಾಣವ್ನಿ. ಅಯ್ಯಪ್ಪ, ಹುಡುಗ ಎತ್ಲಗನ್ ಬಿದ್ರ ಆತು ಸಣ್ಣದು ಅಮ್ಮಂಗಾಗುತ್ತೆ. ಏ, ಸುಮ್ಮನೆ ನೋಡು, ಏನಾಗಲ್ಲ. ನೋಡು ಹಂಗೇನೆ ನೋಡು, ಡ್ಯಾನ್ಸ್ ಮಾಡೋ ಹೆಂಗೆ ಮಾಡ್ತಾರಲ್ಲಿ. ಓ ಸಾರಿ, ಎಷ್ಟೋ ಜನ ಇದ್ದಾರೆ ಹಗ್ಗದ ಮೇಲೆ ನಿಂತ್ಕೊಂಡವ್ರೆ. ಕೆಳಗೆ ಕುಣಿಯಾರು ಕೆಳಗೆ ಕುಣಿತಾರೆ. ಪಾಪ ಏನಾದ್ರೂ ಮಾಡ್ತಿರ್ತಾರೆ ಕಣ್ ನಿಂಗಜ್ಜಿ ಜೀವನಕ್ಕೆ. ಹೊಟ್ಟೆಗೋಸ್ಕರ ಏನಾರ ಮಾಡ್ತಾರೆ ಕಣೆ ಮಂಜಕ್ಕ. ನೋಡಂಗೆ ಹೆಂಗೆ ಮಾಡ್ತಾರಲ್ಲಿ. ನಿಂಗಜ್ಜಿ, ಸುಮ್ಮನೆ ನೋಡೋದಲ್ಲ, ದುಡ್ಡು ಹಾಕ್ಬೇಕು. ಹ್ಞೂ ಕಣಿ, ಹಾಕ್ಬೇಕು ಕಣಿ, ಯಪ್ಪ ಮಾಡ್ತಾರೆ. ಪಾಪ ನಾನೇನೊಂದು 50 ರೂಪಾಯಿ ಹಾಕ್ ನಮ್ಮ ತಾಯಿ. ಪಾಪ ಏನ ಬಂದವರು ಹೊಟ್ಟೆ ಪಾಡಿಗೆ ನಾನೇನು ಹಾಕ್ನಿಲ್ಲ, ಲಸ್ಮಕ್ಕ ನೀನು ಹಾಕಿ. ತಡಿ, ಅವರೆಲ್ಲ ಹೇಳ್ತಾರೆ. 50 100 ಕೊಟ್ಟರೆ ಮೈಕ್ನಾಗ ಅನೌನ್ಸ್ ಮಾಡ್ತಾರೆ, ನಿಂಗಮ್ಮರು 50 ರೂಪಾಯಿ ಕೊಟ್ಟವ್ರೆ, ಅವ್ರಿಗೆ ಧನ್ಯವಾದಗಳು ಅಂತ ಹೇಳಿ ಹೇಳ್ತಾರೆ. ಹಂಗಾರೆ ಮೈಕ್ನಾಗ ಕೂಗ್ತಾರೆ, ಹಂಗಾರೆ ಒಂದು 100 ರೂಪಾಯಿ ಕೊಡ್ತೀನಿ ಕಣಿ. ಮನ್ ಬೇರೆ ಸಂಬಳ ದುಡ್ಡು ಬಂದಿತ್ತು, ಹಂಗಾರೆ ಒಂದು 100 ರೂಪಾಯಿ ಕೊಡ್ತೀನಿ. ಮೈಕ್ನಾಗ ಕೂಗ್ತಾರೆ ಅಂತೀಯ. 50 ರೂಪಾಯಿ ಅಂದರೆ ಏನು, ನಿಂಗಜ್ಜಿ 50 ರೂಪಾಯಿ ಕೊಟ್ಟವಳೆ ಅಂತಾರೆ. ಹ್ಞೂ, ಕೊಡೋ 100 ರೂಪಾಯಿ, ನಾನೊಂದು 100 ರೂಪಾಯಿ ಕೊಡ್ತೀನಿ. ಗೌರಮ್ಮ, ನೀನು ತಂದಿಲ್ವೇನಿ? ನಾನು ತಂದಿಲ್ಲ ಕಣಕ್, ಚಿಲ್ರೆ ಇರಲಿಲ್ಲ, ಅದಕ್ಕೆ ತಂದಿಲ್ಲ. ಹೇಳು ಗೌರಮ್ಮ, ಏ ಹೇಳತ್ತ. ಅಲ್ಲಿ ನೋಡಿ, ಅವ್ರು ಮಾಡಕ್ಕೆ ಕೊಡ್ಬೇಕಣೆ ಒಂದು 50 ರೂಪಾಯಿ, 100 ರೂಪಾಯಿ. ಪಾಪ ಅಲ್ಲಿಂದ ಇಲ್ಲಿ ಬಂದಿರ್ತಾರೆ ನೋಡು, ಜನಗಳಿಗೋಸ್ಕರ ಹೆಂಗೆ ಯಪ್ಪ ಹೆಂಗೆ ಮಾಡ್ತಾರೆ ಹಂಗೇನೆ. ನೋಡಿದ್ರೆ ಅಯ್ಯಂದಂಗಾಗುತ್ತೆ. ಕೊಡ್ಬೇಕು ಒಂದು 50 100 ರೂಪಾಯಿ. ಗೌರಮ್ಮ ನೋಡಿ ಚಿಲ್ರಿಲ್ಲ ಅಂತ ಅದೇ ಬಂದು ಐದ್ನಿ ಅಂತೀಯ. ನಾನೊಂದು 50 ರೂಪಾಯಿ ಐತಿ, ಕೊಡ್ತೀನಿ ನಾನೊಂದು 50 ರೂಪಾಯಿ. ಕೊಡ್ಬೇಕು ಇವಳು. ನೋಡಂಗೆ ಅಂತ ಆಸೆ ಏನಕ್ಕೆ ಮಾಡ್ತಾಳೆ ಇವಳು ಗೌರಮ್ಮ. 10 ರೂಪಾಯಿ, ಒಂದು 10 ರೂಪಾಯಿ ಆಗಲಿ ಕೊಡ್ಬೇಕು ನೋಡಕ್ಕೆ ಬಂದ್ಮೇಲೆ. ಪಾಪ ಎಷ್ಟು ಕಷ್ಟ ಬೀಳ್ತಾರೆ ಅವ್ರ ಹುಡುಗರು ಮಕ್ಕಳನ್ನೆಲ್ಲ ಕರ್ಕೊಂಬಂದು ಒಟ್ಟು ಏರ್ಕೊಂಬಂದು ಹೆಂಗೆ ಮಾಡ್ತಾರೆ ಹಂಗೇನೆ. ಊರಾಗೆಲ್ಲ ಕೊಡ್ತಾರೆ, ಕೊಡ್ತಾರೆ ಹೇಳು ಊರಾಗೆಲ್ಲ. ಅವ್ರು ಕೆಳಕ್ಕೆ ಇಳಿದ್ಮೇಲೆ ಕೊಟ್ಟರೆ ಅವರು ಮೈಕ್ನಾಗ ಹೇಳ್ತಾರೆ. ಲಸ್ಮಕ್ಕ ನಿಂಗಜ್ಜಿ ಇಂಥವ್ರು ಕೊಟ್ಟರು ಅಂತ ಹೇಳಿ ಹೇಳ್ತಾರೆ ಪಾಪ. 10 ರೂಪಾಯಿ ಇಸ್ಕೊಂಬ್ರೇಳು ಪಾಪ. ನೋಡೋರು ಎಂತ ಸೆನಕ್ ಮಾಡ್ತಾರೆ. ಜೀವನ ಅಂಬೋದು ಎಷ್ಟು ಕಷ್ಟ ನೋಡು. ಹೆಂಗೆ ಹೊಟ್ಟೆ ಕೇಳಲ್ಲ, ಹೊಟ್ಟೆ ಪಾಡಿಗೆ ಏನಾದರೂ ಮಾಡ್ಬೇಕು ಮನ್ಸ. ಇಂಥ ಮಾಡಿರ್ ಬಾಯ್ವದಂಗಾಗುತ್ತಂತ ಏಳ್ಕೊ ಅಯ್ಯೋ ಕಾಲು ಜಾರಿ ರಾಮ. ನೋಡು, ಆ ಯಮ್ಮ ಹೆಂಗೆ ಓಟುನ ಅವ್ರು ಕೇಳಿ ಕೇಳಿದ್ದೆಲ್ಲ ಕೊಡುತ್ತೆ. ಅವ್ರ ಹೆಂಡ್ತಿ ತಗೊಂಡೋಗಿ ಮ್ಯಾಕೆ ಹೆಂಗೆ ಯಪ್ಪ, ಹೆಂಗೆ ಮಾಡ್ತಾರೆ ನೋಡ. ಓಟುನು ಗೂಟ ಗುಡಾರ ಒಯ್ಕೊಂಡು ಹೆಂಗೆಲ್ಲನ ಇವನ್ನೆಲ್ಲ ಬಿಕ್ಕೊಂಡು ಹಗ್ಗ ಪಗ್ಗನ ಅವ್ರಿಗೆ ಬೇಕಾದಂಗೆ ಹೆಂಗೆ ಮಾಡ್ತಾರೆ, ಸೋಜಿಗೆ ಆಗುತ್ತಮ್ಮ ಸರ್ಕಸ್ ಮಾಡೋರು. ನೋಡಿ, ಸೋಜಿಗೆ ಆದಂಗೆ ಆಗುತ್ತೆ. ಹೆಂಗೆ ಮಾಡ್ತಿದ್ದಾರೆ, ಹೆಂಗೆ ಕಲ್ತಿದ್ದಾರೋ ಅಮ್ಮಂಗಾಗುತ್ತೆ. ನಮ್ಮೂರಕ್ಕೆ ಸರ್ಕಸ್ ಆಡೋರು ಬಂದವ್ರಿ. ಅದಕ್ಕೆ ನೋಡಕ್ಕೆ ಬಂದಿದ್ವಿ. ಹಂಗೆ ಪಾಪ ಹಗ್ಗದ ಮೇಲೆಲ್ಲ ನಡೀತಾರೆ. ಅವ್ರ ಮ್ಯಾಕ ಅವ್ರು ಹೊತ್ಕೊಂತಾರೆ, ಅವ್ರ ಮ್ಯಾಕ ಅವ್ರು ಹೊತ್ಕೊಂತಾರೆ. ಯಪ್ಪ, ನೋಡ್ಬೇಕು ಹಂಗೇನು. ಪಾಪ ಇಂಥರಿ ಬಂದರಿಗೆ ಒಂದು 50 ರೂಪಾಯಿ, 100 ರೂಪಾಯಿ ಕೈಯಾಗ ಕೊಡಬೇಕು. ಪಾಪ ಬಂದಿರ್ತಾರೆ ಹೊಟ್ಟೆ ಪಾಡಿಗೋಸ್ಕರನ, ಇಂಥರಿಗೆ ಕೊಡಬೇಕು. ನಿಜ ಅಲ್ವಾ ವೀಕ್ಷಕರೇ? ನಿಮ್ಮೂರಾಗೂ ಯಾರನ್ನ ಬಂದಿದ್ರೆ, ನೀವು ದುಡ್ಡು ಕೊಟ್ಟಿದ್ರೆ ನಿಮ್ಮೂರಾಗೂ ಸರ್ಕಸ್ ಆಡೋರು ಬಂದು ಬರ್ದ ನಮ್ಮೂರಾಗೇನು ಹಳ್ಳಿಗಳಾಗ ಬರ್ತಾರೆ. ನಿಮ್ಮೂರಾಗ ಏನೋ ಬಂದಿರೋ ನೆನಪಿದ್ರೆ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ. ಇನ್ನೂ ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಹಾಗೆ ನಿಮ್ಮ ಸ್ನೇಹಿತರಿಗೆ ಎಲ್ರಿಗೂ ವಾಟ್ಸಪ್, ಫೇಸ್ಬುಕ್ ಮುಖಾಂತರ ವಿಡಿಯೋನ ಶೇರ್ ಮಾಡಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.